ನಮ್ಮ ಸರ್ಕಾರ ಏನು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಫಾರಿನ್ ಇನ್ವೆಸ್ಟ್ಮೆಂಟನ್ನು ಸೆಳೀಬೋದು, ಇದರಿಂದ ನಮಗೆ ರಾಜ್ಯದ ಬೊಕ್ಕಸಕ್ಕೆ ಎಷ್ಟು ಆದಾಯ ಬರುತ್ತೆ, ಇದರಿಂದ ಎಷ್ಟು ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ಗಳನ್ನು ನಾವು ಕೈಗೆತ್ತಿಕೊಳ್ಬೋದು, ಹೇಗೆ ಜನಗಳಿಗೆ ಉಪಕಾರ ಆಗುತ್ತೆ ಅಂತ ನೋಡಬೇಕೇ ವಿನಃ ಈ ಎನ್ ಆರ್ ಐಸ್ಗಳಿಗೆ ಸಪ್ರೇಟ್ ಮಿನಿಸ್ಟ್ರಿ ಹಾಕಿ ಅಂತ ಹೇಳಬಾರ್ದು. ಪ್ರತಿ ವರ್ಷ ಇಲ್ಲಿ ಸಮ್ಮೇಳನ ಇಟ್ಕೊಂಡ್ರು ಕೂಡ ರಾಜ್ಯದಲ್ಲಿ ಬರ್ತಾರೆ, ಪ್ರತಿಯೊಬ್ಬರು ಕೂಡ ಬರ್ತಾರೆ. ಈಗ ಬರೀ ಬೇಡಿಕೆಯನ್ನು
ಸಬ್ಮಿಟ್ ಮಾಡಿ
ಸಲ್ಲಿಸೋದಕ್ಕೆ ಮೂವತ್ತು ರಾಷ್ಟ್ರಗಳಿಂದ ಪ್ರತಿನಿಧಿಗಳು ಬಂದಾಗ ಇಲ್ಲಿ ಏನೋ ಒಂದು ನಾವು ಸಮ್ಮೇಳನ ಇಟ್ಟು ಈ ದಿಕ್ಕಿನಲ್ಲಿ ಚಿಂತನೆ ಮಾಡ್ತಾ ಇದ್ವಿ ಬನ್ನಿ ಅಂತ ಹೇಳಿದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಸಾಧ್ಯತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಯಾಕಿಲ್ಲ?
ಸರ್, ಇದು ವಿದೇಶದಿಂದ ಬಂದು ಒಂದು ನಿಯೋಗ, ಅಂದರೆ ಅನಿವಾಸಿ ಕನ್ನಡಿಗರ ನಿಯೋಗ, ನಿನ್ನೆ C M D C M ಅವರನ್ನೆಲ್ಲ ಬೆಳಗಾವಿ ಸುವರ್ಣಸೌಧದಲ್ಲಿ ಭೇಟಿಯಾಗಿದ್ದೀರಿ ಅಧಿವೇಶನ ನಡೀತಿರೋ ಸಂದರ್ಭದಲ್ಲಿ. ಏನಿದ್ರ ಉದ್ದೇಶ ಮತ್ತು ಎಷ್ಟು ದಿವಸದ ಶ್ರಮದಿಂದ ಎಲ್ಲರನ್ನು ಒಟ್ಟುಗೂಡಿಸಿದ್ದೀರಿ ಇದಕ್ಕೆ?
ನಾವು ಮೂವತ್ತಕ್ಕೂ ಅಧಿಕ ದೇಶಗಳಿಂದ ಸುಮಾರು ನಲವತ್ತೆರಡು ಪ್ರತಿನಿಧಿಗಳು, ಹೆಚ್ಚಾಗಿ ಕನ್ನಡ ಸಂಘಗಳ ಅಧ್ಯಕ್ಷರುಗಳು ಈ ದಿನ ಬೆಳಗಾವಿ ಸುವರ್ಣಸೌಧಕ್ಕೆ ಬಂದಿದ್ದೀವಿ. ಮಾನ್ಯ ಮುಖ್ಯಮಂತ್ರಿಯವರು, ಮಾನ್ಯ ಉಪಮುಖ್ಯಮಂತ್ರಿಯವರು, ವಿಧಾನಸಭೆ ಹಾಗೂ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರುಗಳು, ಗೃಹ ಮಂತ್ರಿಗಳು ಇವರನ್ನು ಭೇಟಿಯಾಗಿದ್ದೀವಿ. ನಮ್ಮ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಸಂದರ್ಭದಲ್ಲಿ Congress ಸಿಂದ ಕೆಲವು ಶಾಸಕರು ಇದ್ದರು. ಎಚ್ ಡಿ ತಮ್ಮಯ್ಯ ಚಿಕ್ಕಮಗಳೂರಿಂದ, ಮತ್ತು Ivan D'Souza M L C, doctor Aarti Krishna M L C, ಮತ್ತು BJP ಯಿಂದ ಸಿ ಟಿ ರವಿಯವರು M L C, J D ಎಸ್ಸಿಂದ ಶ್ರೀ ಭೋಜೇಗೌಡರು ಎಮ್ ಎಲ್ ಸಿ, ಇನ್ನೂ ಅದೇ ಇನ್ನೂ ಕೆಲವು ಎಮ್ ಎಮ್ ಎಲ್ ಎಗಳು ಮತ್ತು ಮಂತ್ರಿಗಳು ಕೂಡ ನಮಗೆ ಸಪೋರ್ಟನ್ನು ನೀಡಿದ್ದಾರೆ, ಜೊತೆಯಲ್ಲಿ ಕೂಡ ಬಂದಿದ್ದಾರೆ. ನಮ್ಮ ಉದ್ದೇಶ ಏನಂತ ಹೇಳಿದರೆ, ಈ ಕರ್ನಾಟಕ ಸರ್ಕಾರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Congress ಪಾರ್ಟಿ ಆವಾಗ ಒಂದು ಮ್ಯಾನಿಫೆಸ್ಟೋ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಎಲೆಕ್ಷನ್ ಸಂದರ್ಭದಲ್ಲಿ ಪ್ರಕಟಿಸಿದರು. ಇದರಲ್ಲಿ ಅನೇಕ ಗ್ಯಾರಂಟಿಗಳನ್ನು ನಾವು ನೋಡಿದ್ದೀವಿ. ಈ ಗ್ಯಾರಂಟಿಗಳಲ್ಲಿ ಆರು ಮುಖ್ಯ ಗ್ಯಾರಂಟಿಗಳಿದ್ದರು. ಅದರಲ್ಲಿ ಐದು ಈಗಾಗಲೇ ಎಲ್ಲರಿಗೂ ಗೊತ್ತಿರುವ ಹಾಗೆ ಅದು ಅವುಗಳನ್ನು ನೆರವೇರಿಸಿದ್ದಾರೆ, ಪೂರೈಸಿದ್ದಾರೆ. ಒಂದು ಗ್ಯಾರಂಟಿ ನಮ್ಮ ಅನಿವಾಸಿ ಕನ್ನಡಿಗರಿಗೆ ಸಂಬಂಧಪಟ್ಟಿದ್ದು, ಅದು ಈಗ ಸರ್ಕಾರ ರಚನೆಯಾಗಿ ಎರಡೂವರೆ ವರ್ಷ ಕಳೆದರೂ ಕೂಡ ಅವರು ಈ ಗ್ಯಾರಂಟಿಯ ಬಗ್ಗೆ ಏನೂ ಇದುವರೆಗೆ ಹೆಜ್ಜೆಯನ್ನು ತೆಗೆದುಕೊಂಡಿಲ್ಲ. ಅದರಿಂದ ನಾವೆಲ್ಲರೂ ಕೂಡ ಹೊರದೇಶದಲ್ಲಿ ಪರಸ್ಪರ ಚರ್ಚೆ ಮಾಡಿ ಈಗ ಈಗಾಗಲೇ ಹೇಳಿದ ಹಾಗೆ ಮೂವತ್ತಕ್ಕೂ ಅಧಿಕ ದೇಶಗಳಿಂದ ಇವರೆಲ್ಲ, ನಾವು ಕೂಡ ಬರ್ತೀವಿ, ಜೊತೆಗೆ ಹೋಗೋಣ ಆದಷ್ಟು ಮಂದಿ, ಮತ್ತು ನಮ್ಮ ಈ ಬೇಡಿಕೆಯನ್ನು ಸಲ್ಲಿಸೋಣ. ಬಂದು ನಾವು ಅವರಿಗೆ ಮನವರಿಕೆ ಮಾಡಿದ್ವಿ. ನಾವು ಬೇಡಿಕೆಯನ್ನು ಸಲ್ಲಿಸುವ ಸಂದರ್ಭದಲ್ಲಿ ಮೊದಲು ನಮ್ಮ ಅನಿವಾಸಿ ಭಾರತೀಯರು, ಅದರ ಜೊತೆಯಲ್ಲಿ ಅನಿವಾಸಿ ಕನ್ನಡಿಗರು ಏನು ಕೊಡುಗೆಯನ್ನು ನಾವು ಕೊಡ್ತಾ ಬರ್ತಾ ಇದ್ದೀವಿ ನಮ್ಮ ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ, ಅದರ ಬಗ್ಗೆ ನಾವು ಮನವರಿಕೆ ಮಾಡಬೇಕಾಗಿತ್ತು. ಅದನ್ನು ಕೂಡ ನಾವು ಮಾಡಿದ್ದೀವಿ. ಕೆಲವು ಅಕ್ಕಿ ಅಂಕಿಅಂಶಗಳನ್ನು ಅವರಿಗೆ ನೀಡಿದ್ದೀವಿ. ಅದರ ಪ್ರಕಾರ ಭಾರತ ದೇಶಕ್ಕೆ ಇದು ಇನ್ವರ್ಡ್ ರೆಮಿಟೆನ್ಸಸ್ ಏನು ಹೇಳ್ತೀವಿ ನಾವು, ಅದು ಸುಮಾರು ನೂರಿಪ್ಪತ್ತೈದು ಬಿಲಿಯನ್ ಡಾಲರ್ಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ, ಅದು ನೂರ ಮೂವತ್ತೈದು ಬಿಲಿಯನ್ ಡಾಲರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ. ಅದು ಹೈಯೆಸ್ಟ್ ಇನ್ the world. ಯಾವ ದೇಶದಲ್ಲೂ ಕೂಡ ಈ ರೀತಿಯ ಒಳಹರಿವು ಈ ಎರಡು ವರ್ಷಗಳಲ್ಲಿ ಬಂದಿಲ್ಲ. Bharat is on top list. ಕರ್ನಾಟಕಕ್ಕೆ ಕನ್ನಡಿಗರ ಕನ್ನಡಿಗರ ಅನಿವಾಸಿಯವರಿಂದ, ಅನಿವಾಸಿ ಕನ್ನಡಿಗರಿಂದ ಹತ್ತರಿಂದ ಹನ್ನೆರಡು ಬಿಲಿಯನ್ ಡಾಲರ್ ಬಂದಿರುತ್ತೆ. ಮತ್ತು ಇದು ಅವ್ರದ್ದು ಪ್ರತಿ ವರ್ಷ ಆರುನೂರಿಂದ ಎಂಟುನೂರು ಕೋಟಿ ತನಕ ಚಾರಿಟಿ ಬರುತ್ತೆ, ಡೊನೇಷನ್ಸ್ಗಳು ಬರುತ್ತೆ. ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗಾಗಿರ್ಬೋದು ಅಥವಾ ಇದು ಸೋಷಿಯಲ್ ಆರ್ಗನೈಸೇಷನ್ಗಳಿಗಾಗಿರ್ಬೋದು, ಹೋಮ್ ಫಾರ್ the ಏಜ್ಡು ಅಥವಾ ಡೆಸ್ಟಿ ಹೋಮ್ ಫಾರ್ the ಡೆಸ್ಟಿಟ್ಯೂಟ್ಸು ಅಥವಾ ಅಥವಾ ಇನ್ನು ಯಾವುದೇ ಸಂಸ್ಥೆಗಳೇ ಆಗಿರ್ಬೋದು, ಪ್ರತಿ ವರ್ಷ ಈ ರೀತಿ ಅಮೌಂಟ್ಗಳು ಕೂಡ ಬರುತ್ತೆ.
ಅಂದರೆ ನೀವು ದಾಖಲೆ ಸಮೇತ ಅವರಿಗೆ ಕೊಟ್ಟಿದ್ದೀರಿ ಸರ್?
ಅದು ರೆಕಾರ್ಡು, ಸರ್ಕಾರದ ರೆಕಾರ್ಡಲ್ಲಿ ಇದ್ದಿದ್ದನ್ನು ನಾವು ಅವರಿಗೆ ನೆನಪಿಸಿದ್ದೀವಿ ಅಷ್ಟೇ.
ಹ್ಞೂ ಓಕೆ ಹ್ಞೂ
ಸೊ ಅದು ಮತ್ತು ಅವರದು ಈಗ ಟೆನ್ ಟು ಟ್ವೆಲ್ವ್ ಬಿಲಿಯನ್ ನಾವು ಏನು ಹೇಳ್ತೀವಿ in the form of investment, ಮತ್ತು ಇದು ಚಾರಿಟಿ ಜೊ ಡೊನೇಷನ್ಸು, ಟೂರಿಸಮ್ಮು, ಮತ್ತು ಫ್ಯಾಮಿಲಿ ರೆಮಿಟೆನ್ಸಸ್.
ಹ್ಞೂ
ಸಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕನ್ನಡಿಗರು ವರ್ಲ್ಡ್ ವೈಡ್ ಇದ್ದಾರೆ. ಅದರಲ್ಲಿ ಯು ಎ ಎಲ್ಲೇ ಒನ್ ಪಾಯಿಂಟ್ ಏಯ್ಟ್ ಲ್ಯಾಕ್ಸ್ ಇದ್ದಾರೆ. ಸೊ ಅದರಿಂದ ಈ ಇನ್ವರ್ಡ್ ರೆಮಿಟೆನ್ಸ್, ಅವರ ಫ್ಯಾಮಿಲಿಗೆ ಬರತಕ್ಕಂಥ ಅಮೌಂಟು ಇದೆಲ್ಲ ಸೇರಿ ನಾನು ಹೇಳ್ತಾ ಇರೋದು ಇದು. ಆ ಬಂದ ಅಮೌಂಟಲ್ಲಿ ಏನಾಗುತ್ತೆ, ಸರ್ಕಾರದ ಬೊಕ್ಕಸಕ್ಕೆ ರೆವಿನ್ಯೂನು ಕೂಡ ಬರುತ್ತೆ. ಈಗ ಬಡ ಕುಟುಂಬದವರು ಯಾವಾಗ ಅವರಿಗೆ ಅಮೌಂಟನ್ನು ಫ್ಯಾಮಿಲಿಗೆ ಕಳಿಸ್ತಾರೋ, ಒಂದು ಟಿ ವಿ ತಗೊಳ್ತಾರೆ, ಒಂದು ಫ್ರಿಜ್ ತಗೊಳ್ತಾರೆ, ಅಥವಾ ಇನ್ನೇನೋ ತಗೊಳ್ಳೋದಕ್ಕೆ ಕೆಲವು ಫರ್ನಿಚರು, ಲೈಟಿಂಗು ತಗೊಳ್ಳೋದಕ್ಕೆ ತಂದೆ ತಾಯಿಯರಿಗೆ ಅಥವಾ ಅಲ್ಲಿದ್ದ ಫ್ಯಾಮಿಲಿ ಮೆಂಬರ್ಸ್ಗೆ ಹೇಳಿದಾಗ ಅಲ್ಲೆಲ್ಲ ಜಿ ಎಸ್ ಟಿ ಬ ಬಂದೇ ಬರುತ್ತೆ. ಪ್ರಾಪರ್ಟಿ ಖರೀದಿಸುವಾಗ ಸ್ಟ್ಯಾಂಪ್ ಡ್ಯೂಟಿ ಕಲೆಕ್ಟ್ ಆಗುತ್ತೆ. ಫ್ಲ್ಯಾಟ್ಸ್ಗಳು ಬುಕ್ ಬುಕ್ ಮಾಡಿದಾಗ, ಆ ಬಿಲ್ಡಿಂಗಲ್ಲಿ ಕೆಲಸ ಸ್ಟಾರ್ಟ್ ಆದಾಗ ಉದ್ಯೋಗ ಸೃಷ್ಟಿಯಾಗುತ್ತೆ. ಮತ್ತು ಅಲ್ಲಿ ನೂರಾರು ಕೋಟಿ ಜಿ ಎಸ್ ಟಿ ಕಲೆಕ್ಷನ್ ಆಗುತ್ತೆ. ಅವರು ಬ ಬಿಸ್ ಅದು ಬಿಲ್ಡರ್ಸು ಲಾಸ್ಗೋಸ್ಕರ ಮಾಡೋದಿಲ್ಲ, ಪ್ರಾಫಿಟಿಗೋಸ್ಕರನೇ ಅವರೆಲ್ಲ ಮಾಡೋದು. ಆವಾಗ ಅಲ್ಲಿ ಇನ್ಕಮ್ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೆ. ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವ್ರಿಗೆಲ್ಲರೂ ಏನು ಹೇಳೋದು, ಎನ್ ಆರ್ ಐಸ್ಗಳು ಮಜಾದಲ್ಲಿರ್ತಾರೆ, ಅವ್ರಿಗೆ ಅವ್ರಿಗೆ ಏನಂತೆ, ಅವ್ರಿಗೆ ಯಾಕೆ ಬೇಕು ಇವೆಲ್ಲ ಬೇಡಿಕೆಗಳು ಅನ್ನುವ ಒಂದು ಭಾವನೆ ಇರ್ಬೋದು ಅವರಿಗೆ. ಅದಕ್ಕೆ ನನಗೆ ಅವರಿಗೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಬೇಕಾಗಿತ್ತು. ಅವರಿಗೆ ಗೊತ್ತಿಲ್ಲ ಅಂತಲ್ಲ, ಜಸ್ಟ್ ಮರುಕಳಿಸೋದು, ಅವರನ್ನು ಯೋಚನೆ ಮಾ ಅದನ್ನು ಯೋಚನೆ ಮಾಡೋದಕ್ಕೆ ಅವ್ರಿಗೊಂದು ಅವಕಾಶ ಮಾಡಿಕೊಡೋದು.
ರೀಕಾಲ್ ರೀಕಾಲ್ ಮಾಡು.
ಸೊ ಈ ರೀತಿಯಲ್ಲಿ ನಾವು ವಿವರಿಸಿ ಹೇಳಿದ್ದೀವಿ.
ಹೌದು.
ಮತ್ತು ಇಷ್ಟೆಲ್ಲ ಆದರೂ ಕೂಡ ಎನ್ ಆರ್ ಐಸ್ಗಳು ಒಂದು ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾರೆ. ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಇಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಡಿಪಾರ್ಟ್ಮೆಂಟ್ಗಳ ಹತ್ರ ನೀವು ಸೆಣಸಾಡಬೇಕು. ಇಲ್ಲಿಯ ಬ್ಯೂರೋಕ್ರಾಟಿಕ್ ಸಿಸ್ಟಮು, ರೆಡ್ ಟೇಪಿಸಮ್ ಅಂತಿರೋ ಅಥವಾ ಅವರ ಪ್ರೊಸೀಜರಲ್ ಪ್ರೊಸೀಜರ್ಸ್ಗಳು ಏನಿದೆ ಅದು ಭಾಳ ಎನ್ ಆರ್ ಐಸ್ಗಳಿಗೆ ಕಷ್ಟಕರದ ಸಂಗತಿ. ಅಲ್ಲಿ ಹೊರಗಡೆ ಹೊರದೇಶದಲ್ಲಿ ಹೇಗೆ ಅಂತ ಹೇಳಿದ್ರೆ, ಈ ಒಂದು ಅಪ್ಲಿಕೇಶನ್ ನೀವು ಹಾಕಿದರೆ ಒಂದು ಒಂದು ದಿವಸದ ಒಳಗಡೆ ಅಥವಾ ಕೆಲವು ಗಂಟೆಗಳಲ್ಲಿ ನಿಮಗೆ ಅಪ್ರೂವಲ್ ಸಿಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ಮೊದಲೇ ಒಂದು ಫಾರ್ಮ್ಯಾಟ್ ಇರುತ್ತೆ, ಇವೆಲ್ಲ ನೀವು ಸಬ್ಮಿಟ್ ಮಾಡಿ ಅಂತಾರೆ. ಆನ್ಲೈನಲ್ಲಿ ಸಬ್ಮಿಟ್ ಮಾಡಿದರೂ ನಮಗೆ ಬರುತ್ತೆ. ಅಲ್ಲಿಯ ಶೀಘ್ರತೆ, ಬೆಳವಣಿಗೆದ್ದು, ಅದು ಡೆವಲಪ್ಮೆಂಟಿದ್ದು, ಎಕಾನಮಿ ಅವ್ರದ್ದು ಹೆಚ್ಚಳ, ಅದರದ್ದೆಲ್ಲ ನೋಡುವಾಗ ಅಷ್ಟೊಂದು ಅಲ್ಪ ಅವಧಿಯಲ್ಲಿ ಅವರಲ್ಲಿ ಮಾಡುವ ಡೆವಲಪ್ಮೆಂಟ್ಸ್ಗಳನ್ನು ಮನಗಂಡಾಗ ಇಲ್ಲಿ ನಮ್ಮ ದೇಶದಲ್ಲಿ ನಾವು ಅದನ್ನು ಪ್ರಯತ್ನಿಸುವಾಗ ನಮಗೆ ದುಃಖಕರ ಆಗುತ್ತೆ. ಯಾಕೆಂದರೆ ಇಲ್ಲಿ ದಿನಗಳು ವಾರಗಳಿಗೆ, ತಿಂಗಳುಗಳಿಗೆ ಅಥವಾ ವರ್ಷಗಳಿಗೆ ಬೆಲೆನೇ ಇಲ್ಲ. ಸೊ ಇದಕ್ಕೋಸ್ಕರ ನಾವು ಅವರಿಗೆ ಏನು ಹೇಳಿದ್ವಿ, ನಮಗೆ ಒಂದು ಸಿಂಗಲ್ ವಿಂಡೋ ಫೆಸಿಲಿಟಿಯನ್ನು ಲ ಒದಗಿಸಿಕೊಡಿ, ಆವಾಗ ನಮಗೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಂದು ಎನ್ಕರೇಜ್ಮೆಂಟ್ ಇರುತ್ತೆ. ನಮಗೆ ಅಷ್ಟು ದಿನಗಳು ನಮ್ಮಲ್ಲಿ ನಮಗೆ ಸಿಗೋದಿಲ್ಲ, ಇಲ್ಲಿ ಬಂದು ಇಲ್ಲಿ ಅಷ್ಟು ದಿನಗಳು ನಾವು ಇದರ ಫಾಲೋ ಅಪ್ ಮಾಡಿ ಸೆಟಪ್ ಮಾಡೋದಕ್ಕೆ. ಸೊ ಅದು ಇದಕ್ಕೆಲ್ಲದಕ್ಕೂ ನಮಗೇನು ಬೇಕಾಗಿತ್ತು ಅಂತ ಹೇಳಿದರೆ, ನೀವು ಮ್ಯಾನಿಫೆಸ್ಟೋದಲ್ಲಿ ಆರು ಗ್ಯಾರಂಟಿಗಳು ಕೊಟ್ಟಿದ್ರಿ, ಐದು ಗ್ಯಾರಂಟಿ ಪೂರೈಸಿದ್ರಿ.
ನಿನ್ನೆ ಮಿನಿಸ್ಟರ್. ಹೌದು,
ಈ ಎನ್ ಆರ್ ಐಸ್ಗಳನ್ನು ಯಾಕೆ ನೀವು ಅಥವಾ ಎನ್ ಆರ್ ಕೆ ಅಂತೀವಿ, ನಾನ್ ರೆಸಿಡೆಂಟ್ ಕನ್ನಡಿಗ, ಅವರನ್ನು ಯಾತಕ್ಕೆ ನೀವು ಕಡೆಗಣಿಸಿದ್ದೀರಿ?
ನಾನ್ ಕನ್ನಡಿಗ
ಅದರ ಪ್ರಕಾರ ನೀವೊಂದು ಮಿನಿಸ್ಟ್ರಿ ಒಂದು ರಚನೆ ಮಾಡ್ತೀವಿ ಅಂತ ಭರವಸೆ ನೀಡಿದ್ದೀರಿ, ಒಂದು ಹಂತದಲ್ಲಿ ಪ್ರಣಾಳಿಕೆಯಲ್ಲಿ ತಾವು ಘೋಷಿಸಿದ್ದೀರಿ.
ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದು.
ಪ್ರಣಾಳಿಕೆಯಲ್ಲಿ ಘೋಷಿಸುವುದು ಯಾತಕ್ಕೆ? ನೆರವೇರಿಸೋದಕ್ಕೆ. ಒಂದು ಪ್ರಾಮಿಸ್ ಮಾಡಿದ್ದನ್ನು, ಭರವಸೆ ಮಾಡಿದ್ದನ್ನು ನಾವೆಲ್ಲ ಒಂದು ನಂಬಿ ಜನರು ಓಟು ಮಾಡಿರ್ತಾರೆ. ಅದಕ್ಕೋಸ್ಕರ ಆ ನಂಬಿಕೆಯನ್ನು ನೀವು ಉಳಿಸ್ಕೊಳ್ಬೇಕು. ಎರಡನೇ ಅಂಶ, ನೀವು ಪ್ರಣಾಳಿಕೆಯಲ್ಲಿ ಹೇಳಿದಿರಿ, ಒಂದು ಸಾವಿರ ಕೋಟಿ ರಿವಾಲ್ವಿಂಗ್ ಫಂಡನ್ನು ನಾವು ವ್ಯವಸ್ಥೆ ಮಾಡ್ತೀವಿ. ಅದು ಖರ್ಚಲ್ಲ, it is expenditure ಅಲ್ಲ, ಅದು ಅದು ಫಂಡ್, ಅದು ಅದು ಇನ್ವೆಸ್ಟ್ಮೆಂಟ್ ಅದು ತಮ್ಮದು. ಅದರಲ್ಲಿ ಈಗ ಎನ್ ಆರ್ ಐಸ್ಗಳಿಗೆ ಅಥವಾ ನಾನ್ ರೆಸಿಡೆಂಟ್ ಕನ್ನಡಿಗರಿಗೆ ಎನ್ಕರೇಜ್ ಮಾಡ್ಬೋದು ನೀವು. ಇಪ್ಪತ್ತು ಪರ್ಸ್ ನೀವು ಎಂಬತ್ತು ಪರ್ಸೆಂಟ್ ಬಂಡವಾಳ ತಂದರೆ ಇಪ್ಪತ್ತು ಪರ್ಸೆಂಟ್ ನಾವು ಕೊಡ್ತೀವಿ, ಮತ್ತು ವಾಪಸ್ ಕೊಡಬೇಕು ನಿಮಗೆ ನಿಮ್ಮ ಪ್ರಾಫಿಟ್ ಆದಾಗ. ಆವಾಗ ಒಂದು ಸಾವಿರಕ್ಕೆ ಎರಡು ಸಾವಿರ ಕೋಟಿ ಪ್ರತಿ ವರ್ಷ ಬರುತ್ತೆ. ಅವರಿಂದ ಬಂದಾಗ ಬರ್ ಮಾರ್ ನೆಕ್ಸ್ಟ್ ಇಯರು ನೀವು ಅದನ್ನು ರಿವಾಲ್ವಿಂಗ್ ಫಂಡ್ ಆಗಿದ್ದರಿಂದ ಬರ್ತಾ ಇದ್ದಾಗೇ ಕೊಡ್ತಾ ಹೋಗ್ತಾ ಇರ್ಬೋದು. ರಾಜ್ಯಕ್ಕೆ ಒಳ್ಳೆಯ ಆಗುತ್ತೆ, ಎಕಾನಮಿ ಇಂಪ್ರೂವ್ ಆಗುತ್ತೆ, ಉದ್ಯೋಗ ಸೃಷ್ಟಿ ಆಗುತ್ತೆ, ಇಂಡಸ್ಟ್ರೀಸ್ಗಳು ಬರುತ್ತೆ, ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಇಂಡಸ್ಟ್ರಿಗಳು ಹಾಕಿದರೆ ಎಕ್ಸ್ಪೋರ್ಟ್ ಮಾಡೋದಕ್ಕೂ ಸುಲಭ ಆಗುತ್ತೆ. ಸೊ ಇದನ್ನು ನಾವು ಅವರಿಗೆ ಮನವರಿಕೆ ಮಾಡಿದ್ವಿ. ಸೊ the even ಟೂರಿಸಮಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟು ನಮ್ಮ ಇದು ನಾನ್ ರೆಸಿಡೆಂಟ್ ಕನ್ನಡ ಕನ್ನಡಿಗರಿಂದ ಹೈ ಇನ್ಕಮ್ ಗ್ರೂಪಿಂದ ಅಂಕಿಅಂಶಗಳ ಪ್ರಕಾರ ಕರ್ನಾಟಕಕ್ಕೆ ಅದರದ್ದು ಲಾಭನೂ ಕೂಡ ಸಿಗ್ತಾ ಇದೆ.
ಸರ್, ಇದು ಈಗ ನೀವು ಮನವಿ ಕೊಟ್ಟಿದ್ದೀರಿ, ಅದರಲ್ಲಿ ಒಂದು ಪ್ರತ್ಯೇಕವಾಗಿ ನೀವು ಒತ್ತಾಯ ಮಾಡ್ತಿರೋದು ಸಚಿವಾಲಯ ಓಪನ್ ಮಾಡಬೇಕು ಅಂತ. ಈ ಸಚಿವಾಲಯದಿಂದ ಅದಲ್ಲದೆ ಬೇರೆ ಏನಾದರೂ ಡಿಮಾಂಡ್ಸ್ ಇದೆಯಾ? ಈಗ ಸಚಿವಾಲಯ ಆಯಿತು ಅಂತ ಹೇಳ್ಕೊಳ್ಳ, ಅದರ ನಂತರ ಬೇರೆ ಏನಾದರೂ?
ಅಲ್ಲ, ಸಚಿವಾಲಯ ರಚನೆ ಆದಾಗ ಎಲ್ಲ ಅಂಕಿಅಂಶಗಳನ್ನು ಅವರು ಮನಗಂಡು ಅದಕ್ಕೆ ಅನುಗುಣವಾಗಿ ಡಿಪಾರ್ಟ್ಮೆಂಟ್ಸ್ಗಳನ್ನು ಸೃಷ್ಟಿ ಮಾಡ್ತಾರೆ. ನಾನು ಒಂದು ಹೇಳಿದೆ, ಸಿಂಗಲ್ ವಿಂಡೋ ಅಂತ ಹೇಳಿದೆ.
ಹ್ಞೂ
ಸಿಂಗಲ್ ವಿಂಡೋ ಒಂದು ಇನ್ವೆಸ್ಟ್ಮೆಂಟಿಗೆ ನಾವು ಇಪ್ಪತ್ತೈದು ಡಿಪಾರ್ಟ್ಮೆಂಟ್ಗಳನ್ನು ಸ್ಪಂದಿಸುವ ಬದಲಿಗೆ ಒಂದೇ ಕಡೆ ನಮ್ಮ ಏನು ಬೇಡಿಕೆ ಇದೆ ಅದನ್ನು ಅಲ್ಲಿ ಸಲ್ಲಿಸಿದರೆ ಆಯಾ ಡಿಪಾರ್ಟ್ಮೆಂಟ್ಗಳಿಗೆ ಯಾರ್ಯಾರು ಸಂಬಂಧಪಟ್ಟವರು ಅವರನ್ನು ಅವರು ಸಂಪರ್ಕಿಸಿ ಅವರಿಗೆ ಅವಧಿ ಕೊಡ್ತಾರೆ.
ಹಾಂ
Within this time we need the approval, finish all the work and submit, ಇದು ನಮ್ಗೆ ಕೊಟ್ಟುಬಿಡಿ.
ಓಕೆ.
ಆವಾಗ ನಾವು ಬರೀ ಒಬ್ಬರ ಹತ್ರ ಮಾತ್ರ ವ್ಯವಹಾರ ಮಾಡೋದು. ಇಪ್ಪತ್ತೈದರಲ್ಲಿ ನಾವು ತಹಸೀಲ್ದಾರ್ ಹತ್ರ ಹೋಗಬೇಕಾಗಿಲ್ಲ, ಅಸಿಸ್ಟೆಂಟ್ ಕಮಿಷನರು, ಡೆಪ್ಯೂಟಿ ಕಮಿಷನರು ಅಥವಾ ಆ ಡಿಪಾರ್ಟ್ಮೆಂಟು ಈ ಡಿಪಾರ್ಟ್ಮೆಂಟು ಓಡಾಡೋದಕ್ಕೆ ಅದು ಸಾಧ್ಯನೇ ಇಲ್ಲ. ಅದು ಇಲ್ಲಿ ನಮ್ಮ ಸರ್ಕಾರ ಏನು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಫಾರಿನ್ ಇನ್ವೆಸ್ಟ್ಮೆಂಟನ್ನು ಸೆಳೀಬೋದು, ಅವ್ರಿಗೆ ಯಾವ ರೀತಿ ಎನ್ಕರೇಜ್ ಮಾಡಬೇಕು ಅದನ್ನು ನೋಡಬೇಕು.
ಸ್ಟೇ ರಾಜ್ಯದ ಬೆಳವಣಿಗೆಗೆ ಯಾವ ರೀತಿ
ರಾಜ್ಯದ ಬೆಳವಣಿಗೆಯಿಂದ ಇದರಿಂದ ನಮಗೆ ರಾಜ್ಯದ ಬೊಕ್ಕಸಕ್ಕೆ ಎಷ್ಟು ಆದಾಯ ಬರುತ್ತೆ, ಇದರಿಂದ ಎಷ್ಟು ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ಗಳನ್ನು ನಾವು ಕೈಗೆತ್ತಿಕೊಳ್ಬೋದು, ಹೇಗೆ ಜನಗಳಿಗೆ ಇದು ಉಪಕಾರ ಆಗುತ್ತೆ ಅಂತ ನೋಡಬೇಕೇ ವಿನಃ ಈ ಎನ್ ಆರ್ ಐಸ್ಗಳಿಗೆ ಸಪ್ರೇಟ್ ಮಿನಿಸ್ಟ್ರಿ ಹಾಕಿ ಅಂತ ಹೇಳಬಾರ್ದು.
ಹ್ಞೂ
ಮತ್ತು ರಿಡ್ರೆಸಲ್ ಫಾರ್ಮ್ ಒಂದು ಅದರಿಂದ ಸೃಷ್ಟಿ ಆಗುತ್ತೆ. ಯಾಕಂದರೆ ನಮ್ಮ ಇದರ ಬೇಡಿಕೆ ಪತ್ರದಲ್ಲಿ ಅನೇಕ ಅಂಶಗಳನ್ನು ನಾವು ಅಲ್ಲಿ ಹೇಳಿದ್ದೀವಿ. ಅದರಲ್ಲಿ ಅದನ್ನೆಲ್ಲ ಅದು N R I ministry form ಆದಾಗ ಇದನ್ನೆಲ್ಲ ಮನಗಂಡು ಅದಕ್ಕೆ ಅನುಗುಣವಾಗಿ ಯಾರ್ಯಾರು ಆಫೀಸರ್ಸ್ಗಳು ಬೇಕು, ಯಾರ್ಯಾರು ಡಿಪಾರ್ಟ್ಮೆಂಟ್ಗಳು ಬೇಕು, I mean departments ಎಷ್ಟು ಬೇಕು, ಮತ್ತು ಅದಕ್ಕೆ ಸಿಬ್ಬಂದಿ ಎಷ್ಟು ಬೇಕು, ಅದು ತನ್ನಷ್ಟಕ್ಕೆ ಅದು ನಿರ್ಧಾರ ಮಾಡ್ತಾರೆ.
ಓಕೆ.
ಈಗ ಕೆಲವು ಈಗ ಕೋವಿಡ್ ಟೈಮ್ನಲ್ಲಿ ರಿಪ್ಯಾಟ್ರಿಯೇಷನ್ ಮಾಡಬೇಕಾಗಿತ್ತು. ಅದಕ್ಕೆ ಕೆಲವು ಸರ್ತಿ ನೀವು ಅಲ್ಲಿ ಪ್ರ ಪ್ರ ಆಯಾ ದೇಶಗಳಲ್ಲಿ ಕೌಂಟರ್ ಸೆಕ್ರೆಟರೀಸ್ಗಳಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರಬೇಕು, ಅವರನ್ನು ಸಂಪರ್ಕಿಸಿ ಅವರ ಮನವೊಲಿಸಿ ಅಲ್ಲೊಂದು ಚಾರ್ಟರ್ ಪ್ಲೇನ್ ಮಾಡಿಬಿಟ್ಟು ಮಾನವೀಯತೆಯಿಂದ ಇವರನ್ನು ನಮ್ಮನ್ನು ನಮ್ಮ ದೇಶಕ್ಕೆ ಕಳಿಸ್ಕೊಡಿ, ಅದೆಲ್ಲ ಆ ವ್ಯವಸ್ಥಿತವಾಗಿ ಮಾಡಬೇಕಾದರೆ ಆ ಲೆವೆಲಿನ ಒಬ್ಬರು ಮಿನಿಸ್ಟ್ರ್ ಇರಬೇಕು.
ಹೌದು.
ಅಥವಾ ಯಾರೋ ರಜೆಯಲ್ಲಿ ಬರಬೇಕಾ ಸಂದರ್ಭದಲ್ಲಿ ಫ್ಲೈಟ್ಸ್ ಟಿಕೆಟ್ಸ್ಗಳು ಮೂರು ಪಾಲಾಗಿರುತ್ತೆ. ಅಲ್ಲಿ ನಮ್ಮ ಸ್ಪೆಷಲಿ ಮಿಡ್ಲ್ ಈಸ್ಟ್ ಕಂಟ್ರೀಸ್ನಲ್ಲಿ ಅನ್ಸ್ಕಿಲ್ಡ್, ಸೆಮಿ ಸ್ಕಿಲ್ಡು ತುಂಬ ಜನ ಇದ್ದಾರೆ, ಲೇಬರ್ ಕ್ಲಾಸ್ದವರು ತುಂಬ ಜನ ಇದ್ದಾರೆ. ಅವರಿಗೆ ಅದು ಮೂರು ಪಾಲು ಬೆಲೆ ಆದಾಗ ಅವ್ರಿಗೆ ಏರ್ ಟಿಕೆಟ್ಸು ಅವರ ಕಂಪನಿಗಳಿಂದ ಸಿಗೋದಿಲ್ಲ.
ಹೌದು. ಓಕೆ ಸರ್, ಈಗ ಒಂದು ಒಬ್ಬರು ಮಿನಿಸ್ಟ್ರ್ ಮಾಡಿದರೆ ನಿಮ್ಮ ಎಲ್ಲ ಬೇಡಿಕೆಗೆ ಅವರೇ ಸ್ಪಂದನೆ, ನೀರು ನಿಮ್ಮ ನಿಮ್ಮ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿರುವಂತೆ ಅದರಲ್ಲಿ ಆಗ್ತದೆ ಅಂತ ನೀವು ಹೇಳ್ತಿರೋದು.
ಹೌದು, ಯಾಕಂದರೆ ಅವರಿಗೆ ಆ ಪೋರ್ಟ್ಫೋಲಿಯೋ ಏನಿದೆ ಅಂತ ಹೇಳಿದರೆ ಅದು ಕಂಪ್ಲೀಟ್ ಹೊರದೇಶಕ್ಕೆ ಸಂಬಂಧಪಟ್ಟಿದ್ದು, ನಮ್ಮ ಅನಿವಾಸಿ ಕನ್ನಡಿಗರಿಗೆ ಸಂಬಂಧಪಟ್ಟಿದ್ದ ವ್ಯವಹಾರದಲ್ಲಿ ಮಾತ್ರ ಅವರು ಮುಳುಗಿರ್ತಾರೆ.
ಹ್ಞೂ. ಹೌದು, ಓಕೆ.
ಇಲ್ಲಿಯ ಯಾರು ಮಂತ್ರಿಗಳಿದೆ ಅವರಿಗೆ ಇಡೀ ರಾಜ್ಯದ ಪ್ರಾಬ್ಲಮ್ಸ್ಗಳು ಅವರು ನೋಡ್ಕೊಳ್ಬೇಕಾಗುತ್ತೆ.
ಹೌದು.
ಸೊ ಅದರಿಂದ ಪ್ರತ್ಯೇಕವಾಗಿದ್ದರೆ ಅದು ನಮಗೆ ನಮ್ಮ ಬೇಡಿಕೆಗಳಿಗೆ ಅಥವಾ
ಓಕೆ. ಈಗ ಈಗ ಎಲ್ಲಿಯಾದರೂ ಯಾವುದಾದ್ರೂ ರಾಜ್ಯದಲ್ಲಿ ಇರುವುದನ್ನು ನೀವು ಎಲ್ಲಿಯಾದರೂ ಮೆನ್ಷನ್ ಮಾಡಿದರೆ ಸರ್?
ಹೌದು, ಅವರಿಗೆ ನಾವು ಈಗಾಗಲೇ ಹೇಳಿದ್ವಿ. ಹಿಂದೆ ಸೆಂಟ್ರಲ್ ಗೌರ್ಮೆಂಟ್ ಇದ್ದಾಗ ಆವಾಗ Congress ಸರ್ಕಾರ ಇದ್ದ ಸಂದರ್ಭದಲ್ಲಿ ಶ್ರೀ ವಯಲಾರ್ ರವಿಯವರು ಎನ್ ಆರ್ ಐ ಮಿನಿಸ್ಟರ್ ಆಗಿದ್ದರು.
ಹ್ಞೂ.
ಆವಾಗ ಡಾಕ್ಟರ್ ಆರತಿ ಕೃಷ್ಣ ಸುಮಾರು ಹದಿಮೂರು ವರ್ಷಗಳ ಕಾಲ ಫಾರಿನ್ ಇದರಲ್ಲಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಡಿಪ್ಲೊಮ್ಯಾಟ್ ಆಗಿದ್ದರು. ಅವರನ್ನು ಅಡ್ವೈಸರ್ ಆಗಿ ತಗೊಂಡಿದ್ದರು. ನಂತರ ಕೇರಳದಲ್ಲಿ ಈಗ ಎನ್ ಆರ್ ಐ ಮಿನಿಸ್ಟ್ರಿ ಇದೆ ಅವರಿಗೆ. ಅದರಿಂದ ಎಲ್ಲ ಸಮಸ್ಯೆಗಳು ಅವ್ರದ್ದು ಆ ಮಿನಿಸ್ಟ್ರಿನೇ ನೋಡ್ಕೊಳ್ತಾ ಇದೆ.
ಓಕೆ.
ಇದರ ಜೊತೆಯಲ್ಲಿ ಈಗ ಯು ಪಿ, ಪಂಜಾಬು, ಗುಜರಾತು, ಆಂಧ್ರ ಪ್ರದೇಶ, ತಮಿಳುನಾಡು ಈ ರಾಜ್ಯಗಳಲ್ಲಿ ಅಲ್ಲಿ ಪ್ರತ್ಯೇಕವಾಗಿ ಎನ್ ಆರ್ ಐ ಡಿಪಾರ್ಟ್ಮೆಂಟ್ಸ್ಗಳನ್ನು ಸೃಷ್ಟಿಸಿ ಅಲ್ಲಿಯೂ ಕೂಡ ಸಿಂಗಲ್ ವಿಂಡೋ ವ್ಯವಸ್ಥಿತವಾಗಿ ಒಂದು ಫೆಸಿಲಿಟಿಯನ್ನು ನೀಡಿರ್ತಾರೆ. ಮತ್ತು ಅವರಿಗೆ ರಿಡ್ರೆಸಲ್ ಫಾರ್ಮು ಕೂಡ ಇದೆ.
ಹ್ಞೂ.
ಮತ್ತು ಈ ಥರ ಅನೇಕ ಅವರ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ಈ ಡಿಪಾರ್ಟ್ಮೆಂಟ್ಗಳು ಸಹಕಾರವನ್ನು ನೀಡ್ತಾ ಇದ್ದಾವೆ.
ಹ್ಞೂ ಓಕೆ ಸರ್, ಈಗ ಸಿ ಎಂ ಮತ್ತು ಡಿ ಸಿ ಎಂ ಕಡೆಯಿಂದ ಯಾವ ಏನು ರೀತಿಯ ಭರವಸೆ ಸಿಕ್ಕಿದೆ ಸರ್?
ಯಾ ಅವರು ನಾವು ಮನವರಿಕೆ ಮಾಡಿದ್ರಿಂದ ಅವರಿಗೆ ಅರ್ಥ ಆಯಿತು. ಅವರಿಗೆ ನೆನಪು ಮಾಡಿದಾಗನೂ ಆಯಿತು, ನಿಮ್ಮ ಪ್ರಣಾಳಿಕೆಯಲ್ಲಿ ಒಂದು ಗ್ಯಾರಂಟಿ ಹಾಗೆ ಉಳ್ಕೊಂಡಿದೆ, ಅದರಿಂದ ಅದನ್ನು ಬೇಗ ಪೂರೈಸಿ ಅಂತ ಹೇಳಿದ್ದಕ್ಕೆ ಸಿ ಎಮ್ ಹೇಳಿದರು, ಆಯಿತು, ನಾನು ನನಗೆ ಅದು ಅರ್ಥ ಆಗಿದೆ, ನಾನು ಹೈಕಮಾಂಡ್ ಹತ್ರ ಒಂದು ಕನ್ಸೆಂಟ್ ತಗೊಂಡು ಅವರ ಒಪ್ಪಿಗೆ ತಗೊಂಡು ರಚನೆ ಮಾಡ್ತೀನಿ ಅಂತ ಅವರು ಭರವಸೆ ನೀಡಿದರು. ಡೆಪ್ಯೂಟಿ ಸಿ ಎಮ್ ಭಾಳ ಚೆನ್ನಾಗಿ ಅವರು ವಿವರಣೆಯನ್ನು ನೀಡಿದರು. ಅವರು ಎಷ್ಟರ ಮಟ್ಟಿಗೆ ನಾವು ಹೊರದೇಶದಿಂದ ಬಂಡವಾಳವನ್ನು ನಮ್ಮ ದೇಶ ನಮ್ಮ ರಾಜ್ಯಕ್ಕೆ ತರೋದಕ್ಕೆ ಯಾವುದೇ ಯಾವ ಎಲ್ಲ ಪ್ರಯತ್ನ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಮಾಡಬೇಕು, ಇದು ನಮಗೆ ಮನವರಿಕೆ ಆಗಿದೆ.
ಹ್ಮ್, ಸಾಧ್ಯ
ಇದರಿಂದ ಆ ದಿಕ್ಕಿನಲ್ಲಿ ನಾವು ಕೂಡ ಕೆಲಸ ಮಾಡ್ತೀವಿ. ಮಾರ್ಚ್ ಒಳಗಡೆ ನಾವು ಇದನ್ನು ಕಾರ್ಯಗತ ಮಾಡೋದಕ್ಕೆ ನೋಡ್ತೀನಿ.
ಮಾಡಿ.
ಯಾಕೆಂದರೆ ನಾನು ಇದುವರೆಗೆ ಇನ್ನೂ Congress ಪಕ್ಷದ ಅಧ್ಯಕ್ಷನಾಗಿರುವುದರಿಂದ ಅದು ನನ್ನ ಜವಾಬ್ದಾರಿಯೂ ಕೂಡ. ನಾವೊಂದು ಪ್ರಣಾಳಿಕೆಯಲ್ಲಿ ನೀಡಿದ ಮೇಲೆ ನಾವು ಅದನ್ನು ಮಾಡಲೇಬೇಕಾಗ್ತದೆ ಅನ್ನುವ ಮಾತನ್ನು ಅವರು ಹೇಳಿದರು.
ಓಕೆ ಸರ್, ಈಗ ನಿಮ್ಮ ತಂಡದಲ್ಲಿ ನಲವತ್ತು ಮೂವತ್ತಕ್ಕೂ ಹೆಚ್ಚು ದೇಶದ ಪ್ರತಿನಿಧಿಗಳಂತ ಹೇಳಿದ್ರಿ. ಒಂದು ಊರಿನಲ್ಲೇ ಹತ್ತು ಮಂದಿಯನ್ನು ಸೇರಿಸುವುದು ಕಷ್ಟ, ಅಂಥದ್ರಲ್ಲಿ ಮೂವತ್ತಕ್ಕೂ ಹೆಚ್ಚು ದೇಶದ ಪ್ರತಿನಿಧಿಗಳು ಯಾವ ರೀತಿ ಒಟ್ಟುಗೂಡಿಸಿದ್ರಿ ಅಂತ?
ಅಲ್ಲ, ಅದು ಆ ಪ್ರಶ್ನೆಗಿಂತ ನೀವು ಈ ರೀತಿ ಅರ್ಥ ಮಾಡಿಕೊಳ್ಬೇಕು. ಮೂವತ್ತು ರಾಷ್ಟ್ರಗಳಲ್ಲಿ ನಮ್ಮ ಕನ್ನಡಿಗರು ಇದ್ದರೂ ಅವರು ನಮ್ಮ ರಾಜ್ಯದ ಬಗ್ಗೆ ಕಾಳಜಿಯನ್ನು ಇಟ್ಟುಕೊಂಡು ಒಟ್ಟು ಬರೋದಕ್ಕೆ ಅವರಾಗೆ ಒಮ್ಮತದಿಂದ ಬಂದಿದಾರಲ್ಲ, ಅದನ್ನು ನೀವು ಪ್ರಶ್ನೆ ಮಾಡಬೇಕು. ಸೊ ಹೌದು, ಇದಕ್ಕೆ ಎಲ್ಲೋ ಒಂದು ಕಡೆ ಒಬ್ಬರು ಇನಿಷಿಯೇಟ್ ತಗೊಳ್ಬೇಕು. ನಮ್ಮ ನಮ್ಮಲ್ಲಿ ಬ್ಯಾರಿ ಸಮ್ಮೇಳನದ B C C I chairman Hidayatullah ಅಂತಿದ್ದಾರೆ. ಅವರು ಈ ಇನಿಷಿಯೇಟನ್ನು ತಗೊಂಡು ನನಗೆ ಸ್ಪಂದಿಸಿ ನನಗೆ ಸ್ವಲ್ಪ ಪುಷ್ ಮಾಡಿದರು, ನನಗೆ ಕೋಕ್ಸ್ ಮಾಡಿದರು, ನೀವು ಇದರದ್ದು ಮುಂದಾಳತ್ವ ತಗೊಂಡು ನಾನು ಬೇಕಾದರೆ ಎಲ್ಲರನ್ನೂ ಸಂಪರ್ಕಿಸಿ ಅವರನ್ನು ಒಟ್ಟುಗೂಡಿಸ್ತೀನಿ, ಸೊ ನೀವೊಂದು ಅದಕ್ಕೆ ಬೇಕಾಗಿರುವ ಮೆಟೀರಿಯಲ್ಸನ್ನು ತಯಾರು ಮಾಡಿ, ಅದು ಒಂದು ನಮ್ಮ ಅಪೀಲ್ ಏನಿದೆ ಅದರನ್ನು ಅದರನ್ನು ತಯಾರು ಮಾಡಿ ಎಲ್ಲರನ್ನೂ ಕೂಡ ಒಂದು ಕರ್ಕೊಂಡು ಹೋಗುವ ನಿಯೋಗಕ್ಕೆ ನೀವು ಮುಂದಾಳತ್ವ ನೀಡಬೇಕು ಅಂತ ಹೇಳಿದ್ದಕ್ಕೆ ನಾನು ಸಂತೋಷವಾಗಿ ಒಪ್ಕೊಂಡೆ. ಯಾಕಂದರೆ ನಮ್ಮ ರಾಜ್ಯಕ್ಕೆ ಅದರಿಂದ ಲಾಭ ಆಗುತ್ತೆ ಮತ್ತು ನಮ್ಮ ಕನ್ನಡಿಗರಿಗೆ ಅದರಲ್ಲಿ ಅನೇಕರು ಯಾರು ಸಮಸ್ಯೆಗಳಿಂದ ಹೊರಗಡೆ ಕೆಲವು ಸರ್ತಿ ಅವರಿಗೆ ಯಾವ ರೀತಿಯ ಸಹ ಹೆಲ್ಪು ಕೂಡ ಸಿಗೋದಿಲ್ಲ.
ಇದು.
ಅಂತಹ ಸಂದರ್ಭದಲ್ಲಿ ಇದೊಂದು ಭಾಳ ಫಲಕಾರಿಯಾಗಿ
ಸರ್, ಈಗ ಸರ್ಕಾರ ಬ- ಸರ್ಕಾರ ಭರವಸೆ ಕೊಟ್ಟಿದೆ ನಿಮಗೆ.
ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಒಂದು ವೇಳೆ ಭರವಸೆ ನಿಮ್ಮ ಅವರಿಗೆ ಏನು ಮಾರ್ಚ್ ಅಂತ ಅವಧಿ ಕೊಟ್ಟಿದ್ದಾರೆ, ಅದರ ಒಳಗೆ ಆಗದಿದ್ದರೆ ಯಾವ ರೀತಿ ಮುಂದುವರಿತೀರಾ ನೆಕ್ಸ್ಟು?
ಅಲ್ಲ, ಮುಂದುವರಿಯೋದೇನಿಲ್ಲ, ನಾವು ಕೇವಲ ನಮ್ಮ ಬೇಡಿಕೆಗಳನ್ನು ಅವರಿಗೆ ತಲುಪಿಸೋದು ಮತ್ತು ಅವರು ಜವಾಬ್ದಾರಿಯುತ ರಾಜಕಾರಣಿಗಳು ಜವಾಬ್ದಾರಿಯುತ ಸರ್ಕಾರ ಆಗಿರೋದ್ರಿಂದ ಅವರ ಕನ್ನಡಿಗರು ಅನಿವಾಸಿ ಆಗಿರಲಿ ಅಥವಾ ಎಲ್ಲೇ ಇರಲಿ, ಕಾಳಜಿ ಅಂತೂ ಅವ್ರಿಗೆ ಇದ್ದೇ ಇರುತ್ತೆ. ಅದನ್ನು ಸ್ಪಂದಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಓಕೆ, ಈಗ ಒಂದು ವೇಳೆ ಸಚಿವಾಲಯ ಮಾಡಿದರೆ ಅದಕ್ಕೆ ಇಂಥವರೇ ಸಚಿವರಾಗಿ ಮಾಡಿದರೆ ಆಗ್ಬೋದು ಅಂತ ಏನಾದರೂ ನೀವೇನಾದರೂ ಇದು ಪ್ಲ್ಯಾನ್ ಇದೆಯಾ ಸರ್, ಯೋಜನೆ?
ಇಲ್ಲ, ಸಿ ಅದು ಅವರಿಗೆ ಅನ್ವಯಿಸಿದ್ದು. ಈಗ ಯಾರನ್ನು ಸಚಿವರನ್ನಾಗಿ ಮಾಡಬೇಕು, ಯಾರು ಸಚಿವರಾದರೆ ಇದು ಹೆಚ್ಚು ಫಲಕಾರಿಯಾಗುತ್ತೆ, ಅವರಿಗೆ ಎಲ್ಲ ಪ್ರಪಂಚದ ಎಲ್ಲ ದೇಶಗಳಿಗೆ ಒಳ್ಳೆ ಉತ್ತಮವಾದ ಕನೆಕ್ಷನನ್ನು ಇಟ್ಕೊಂಡು ಮತ್ತು ಆ ಅದರಲ್ಲಿ ಪಳಗಿದವರು ಯಾರಿದ್ದಾರೆ ಅದು ಅವರಿಗೆ ಅವರ ವಿವೇಚನೆಗೆ ಬಿಟ್ಟಿದ್ದು.
ಬೆಟರ್
ಮತ್ತು ಅದು ಸ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಗೃಹ ಮಂತ್ರಿಯವರು, ಯಾಕಂದರೆ ಗೃಹ ಮಂತ್ರಿಯವರು ಅವರ ಪ್ರಣಾಳಿಕೆ ಸಂದರ್ಭದಲ್ಲಿ ಆ ಕಮಿಟಿಗೆ ಚೇರ್ಮನ್ ಆಗಿದ್ದರು.
ಅಧ್ಯಕ್ಷರಾಗಿ ಹೌದು,
ಸೊ ಅವರುಗಳೆಲ್ಲ ಒಟ್ಟುಗೂಡಿ ನಂತರ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರು ಇದ್ದಾರೆ, ಎಂ ಬಿ ಪಾಟೀಲ್ ಸಾಹೇಬರು, ಮತ್ತು ಪ್ರಿಯಾಂಕ್ ಖರ್ಗೆ ಇದ್ದಾರೆ.
ಎಂ ಬಿ
ಇವರೆಲ್ಲ ಒಟ್ಟುಗೂಡಿ ಅವರು ನಿರ್ಧಾರ ಮಾಡಬೇಕು, ಯಾರು ಇದಕ್ಕೆ ಮಂತ್ರಿಯಾಗಿ ಕೂರಿಸಿದರೆ ಹೆಚ್ಚು ಪರಿಣಾಮ ಮತ್ತು ಫ ಇದು ರಾಜ್ಯಕ್ಕೆ ಮತ್ತು ಅನಿವಾಸಿ ಕನ್ನಡಿಗರಿಗೆ ಲಾಭದಾಯಕ ಆಗುತ್ತೆ ಅನ್ನೋದನ್ನು ಮನಗಂಡು ಅವ್ರು ಮಾಡಬೇಕದು.
ಪರಿಣಾಮಕಾರಿ.
ಈಗ ನಾನು ಹೇಳೋದು ಬರೀ ಆರ್ಥಿಕತೆಯ ಬೆಳವಣಿಗೆ ಅಥವಾ ಆರ್ಥಿಕತೆಯ ಶೀಘ್ರತೆಯ ಬೆಳವಣಿಗೆ ಮಾತ್ರ ಅಲ್ಲ. ಈ ಹೊರದೇಶದಲ್ಲಿ ನನಗೆ ತಿಳಿದ ಮಟ್ಟಿಗೆ ಇನ್ನೂರಕ್ಕೂ ಹೆಚ್ಚು ಮಂದಿ, ಹೆಚ್ಚು ಸಂಘ ಸಂಸ್ಥೆಗಳು, ಕನ್ನಡ ಸಂಘ ಸಂಸ್ಥೆಗಳು ರಚನೆ ಆಗಿದ್ದಾವೆ. ಪ್ರತಿ ವರ್ಷ ಇವರು ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಆಗಿರ್ಬೋದು, ಕನ್ನಡ ಸಂಸ್ಕೃತಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಮತ್ತು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡುವುದಾಗಿರ್ಬೋದು, ಕನ್ನಡ ಸಮ್ಮೇಳನವನ್ನು ಮಾಡುವುದಾಗಿರ್ಬೋದು, ಜನಪದ ಅಥವಾ ಯಕ್ಷಗಾನ, ಈ ಥರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇದರ ಅಭಿವೃದ್ಧಿಗೋಸ್ಕರನೂ ಕೂಡ ಅವರು ಕಾರಣಕರ್ತರಾಗಿದ್ದಾರೆ. ಸೊ ಇದು ಇದಕ್ಕೂ ಕೂಡ ನಾವು ಉತ್ತೇಜನ ನೀಡಬೇಕು. ಯಾಕಂದರೆ ನಾನು ಹೇಳಿದೆ, ಈಗಾಗಲೇ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಕನ್ನಡಿಗರು ಪ್ರಪಂಚದಲ್ಲಿ ಕ ಇದ್ದಾರೆ, ಅನೇಕ ರಾಷ್ಟ್ರಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ದುಡಿಮೆ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಪಾಶ್ಚಾತ್ಯ ರಾಷ್ಟ್ರಗಳ ಸಂಸ್ಕೃತಿಗೆ ಬಲಿಯಾಗಿ ಎಲ್ಲೋ ಒಂದು ಕಡೆ ನಮ್ಮ ಕನ್ನಡದ ಸಂಸ್ಕೃತಿ ಆಗಲಿ ಅಥವಾ ಕಲೆ ಬಗ್ಗೆ ಆಗಲಿ ಮುಂದಿನ ಪೀಳಿಗೆಗೆ ಅವರ ಇದೇ ಅರಿವೇ ಇರುವುದಿಲ್ಲ. ಅದರಿಂದ ಅದನ್ನು ಬೆಳೆಸೋದು ಮಾತ್ರ ಅಲ್ಲ, ಉಳಿಸುವ ಪ್ರಯತ್ನವೂ ಕೂಡ ಮಾಡಬೇಕು. ಇದನ್ನು ಕೂಡ ಮಾಡ್ತಾ ಇದ್ದಾರೆ. ಈ ದಿಕ್ಕಿನಲ್ಲೂ ಕೂಡ ಸರ್ಕಾರ ಚಿಂತನೆ ಮಾಡಬೇಕಾಗಿದೆ.
ಸರ್, ಈಗ ವಿಶ್ವ ಕನ್ನಡಿಗ ಸಮ್ಮೇಳನ ಅಂತ ಆಗ್ತದೆ. ಅದು ಆ ಇದರಲ್ಲಿ ಅದೇ ಥರ ದೊಡ್ಡ ಜಾಗತಿಕ ಎಲ್ಲರನ್ನು ಒಟ್ಟುಗೂಡಿಸುವಂಥ ಸರ್ಕಾರ ಯೋಜನೆ ಮಾಡ್ತದೆ. ಅದು ಇನ್ನೂ ಮುಂದೆ ಯಾವ ರೀತಿ ಆಗಬೇಕು ಅಂತ ತಮ್ಮ ಈ ವಿಚಾರದಲ್ಲಿ ಹೇಳೋದಾದರೆ?
ಅಲ್ಲ, ನಮ್ಮ ಬೇಡಿಕೆಯಲ್ಲಿ ನಾವು ಅದನ್ನು ಕೂಡ ಸೇರಿಸಿದ್ವಿ. ಪ್ರತಿ ವರ್ಷ ಇಲ್ಲಿ ಒಂದು ಕನ್ನಡಿಗರ ಕಾನ್ಕ್ಲೇವ್, ಅದೇನು ಸಮ್ಮೇಳನ, ಆವಾಗ ನಿಮಗೆ ಟ್ರೇಡ್ಗೋ ಟ್ರೇಡಿಗೆ ಟ್ಯಾಲೆಂಟ್ಸು ಮತ್ತು ಇನ್ವೆಸ್ಟ್ಮೆಂಟ್ಸು ಮತ್ತು ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಸ್ಟಾರ್ಟ್ ಸ್ಟಾ ಯಾವುದಾದ್ರೂ ಸ್ಟಾರ್ಟಪ್ ಮಾಡೋದಾದರೆ ಇಲ್ಲಿ ಇವತ್ತು ಕೊಡುವ ಉತ್ತೇಜನ, ಇದ್ರ ಬಗ್ಗೆ ಪ್ರತಿ ವರ್ಷ ಇಲ್ಲಿ ನಾವೊಂದು ಸಮ್ಮೇಳನ ಇಟ್ಕೊಂಡ್ರೂ ಕೂಡ ಕ ರಾಜ್ಯದಲ್ಲಿ ಬರ್ತಾರೆ, ಪ್ರತಿಯೊಬ್ಬರೂ ಕೂಡ ಬರ್ತಾರೆ.
ಹ್ಞೂ
ಈಗ ಬರೀ ಬೇಡಿಕೆಯನ್ನು
ಸಬ್ಮಿಟ್ ಮಾಡಿ.
ಸಲ್ಲಿಸೋದಕ್ಕೆ ಮೂವತ್ತು ರಾಷ್ಟ್ರಗಳಿಂದ ಪ್ರತಿನಿಧಿಗಳು ಬಂದಾಗ ಇಲ್ಲಿ ಏನೋ ಒಂದು ನಾವೊಂದು ಸಮ್ಮೇಳನ ಇಟ್ಟು ಈ ದಿಕ್ಕಿನಲ್ಲಿ ಚಿಂತನೆ ಮಾಡ್ತಾ ಇದ್ವಿ ಬನ್ನಿ ಅಂತ ಹೇಳಿದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರುವ ಸಾಧ್ಯತೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಯಾಕಿಲ್ಲ?
ನೀವು ಈ ಸಚಿವಾಲಯ ಸ್ಥಾಪನೆ ಬೇಡಿಕೆ ಎಷ್ಟು ವರ್ಷದ ಬೇಡಿಕೆ ಸರ್?
ಅಲ್ಲ, ಸಚಿವಾಲಯ ಸುಮಾರು ಹಿಂದೆ ಅನೇಕ ಗೌರ್ಮೆಂಟ್ಗಳಿದ್ದ ಸಂದರ್ಭದಲ್ಲಿ, ಸರ್ಕಾರಗಳಿದ್ದ ಸಂದರ್ಭದಲ್ಲಿ ನಾವು ಬೇಡಿಕೆಗಳನ್ನು ಮಾಡಿದ್ದೀವಿ. ಆವಾಗ ಇದು ಅನಿವಾಸಿ ಭಾರತೀಯರಿಗೆ ಒಂದು ಫಾರಮನ್ನು ಕ್ರಿಯೇಟ್ ಮಾಡಿ ಅದಕ್ಕೆ ಒಂದು ಡೆಪ್ಯೂಟಿ ಚೇರ್ಮನ್ ಕ್ಯಾಬಿನೆಟ್ ರ್ಯಾಂಕ್ ಇದ್ದು ಒಂದು ಪೊಸಿಷನ್ ನೀಡಿದರು. ಕೆಲವು ಸರ್ಕಾರದವರು ಅದನ್ನು ಮುಂದುವರಿಸಿದರು, ಕೆಲವರು ಅದರ ಅದಕ್ಕೆ ಏನು ಮನ್ನಣೆನೇ ಕೊಡಲಿಲ್ಲ.
ಅರ್ಧದಲ್ಲಿ. ಹ್ಞೂ
ಸೊ ಅದರಿಂದ ನಮ್ಮ ಬೇಡಿಕೆ ಅನೇಕ ವರ್ಷಗಳಿಂದ ಇದೆ.
ಹ್ಞೂ
ಬಟ್ ಈಗ ನಾವು ಒಂದು ವ್ಯವಸ್ಥಿತವಾಗಿ ಎಲ್ಲ ಮೂವತ್ತು ದೇಶಗಳಿಂದ ಪ್ರತಿನಿಧಿಗಳು ಬಂದು ಅವರಿಗೆ ಒಂದು ಮನವರಿಕೆ ಮಾಡು ಮಾಡುವುದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ.
ಓಕೆ,
ಸೊ ಖಂಡಿತ ಮಾಡೇ ಮಾಡ್ತಾರೆ ಅಂತೇಳುವ ಭರವಸೆ ಇದೆ.
ಭರವಸೆ ಇದೆ ಸರ್ಕಾರ.
ಹೌದು.
Okay, thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.